ಅವ ಬಿದ್ರೆ ಸಾಕಲ್ಲ.
ಹೋಗ
ಬೇಗ ಹೋಗ್ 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 ಹೋಗ. ತಪ್ಪಾಯ್ತು ಮಾರೈತಿ.
ತಪ್ಪಾಗಿ ಬರ್ತೇನೆ ಬರ್ತೇನೆ ಆಯ್ತಾ?
ಗುಣ.
ಇಲ್ಲಿ ಬನ್ನಿ ಸ್ವಲ್ಪ, ನನ್ನ ಕೈ ಚಿವುಟಿ, ಅಲ್ಲಿ ಚಿವುಟಿ.
ಯಾಕೆ ಏನಾಯ್ತು?
ಇದು ಕನಸು ನನಸು ಎನ್ನುವುದೇ ನನಗೆ ಅರ್ಥ ಆಗಲಿಲ್ಲ.
ಯಾಕೆ ಗುಣ?
ಅವರಿಬ್ರು ನನ್ನ ಮೈ ಮೇಲೆ ಕೈ ಹಾಕುವುದಕ್ಕೆ ಮುನ್ನಾದಂತ ಕಾಲದಲ್ಲಿ ಬಂದಿರುವಂತ ನೀವು ಎಷ್ಟು ಎಷ್ಟು ಹೊಡೆದದ್ದು ಅವರಿಗೆ.
ಹ ಹ ಹ
ಅಲ್ಲ, ನೀವು ಅವರಿಗೆ ಇಷ್ಟು ಹೊಡೆದದ್ದ ಅಲ್ಲ, ಅಷ್ಟು ಶಕ್ತಿ ನಿಮ್ಮಲ್ಲಿ ಎಲ್ಲಿಂದ ಬಂತು ಅಂತ ನನಗೆ ಆಶ್ಚರ್ಯವಾಯಿತು.
ಓ ಹೋ ಹೋ ನಾನು ಹೊಡೆದದ್ದು ನೋಡಿ ಆಶ್ಚರ್ಯ ಆದದ್ದ?
ಹೌದು,
ಇದು ನಾನು ಹೊಡೆದದ್ದಲ್ಲ ಗುಣ, ಇದು ಇಷ್ಟು ಶಕ್ತಿ ನನ್ನ ಒಬ್ಬಂದೇ ಅಲ್ಲ, ಸ್ತ್ರೀ ಶಕ್ತಿ ಉಂಟು ಇದರಲ್ಲಿ.
ಇದು ಇಷ್ಟು ಶಕ್ತಿ. ಆ ಸ್ತ್ರೀ ಶಕ್ತಿಯ ಅದೇನು ಸ್ತ್ರೀ ಶಕ್ತಿ?
ಹೌದು, ಬೇರೆ ಏನೂ ಅಲ್ಲ.
ಆ
ನೀನು ಅದು ವ್ರತ ಮಾಡಿದ್ದು,
ಯಾವುದು?
ಸತ್ಯಧರ್ಮ ವ್ರತ ಮಾಡ್ಲಿಲ್ವಾ?
ಓ, ಆವತ್ತಿನ ದಿನ ನೀವು ಆಡಿದ್ರಿ,
ಆ ಆಡಿದ್ದೇನೆ,
ಮಾನ ಹೋಗುವಂತ ಸಂದರ್ಭ ಬಂದ್ರೆ ನೀನು ಧರ್ಮವನ್ನ ಬಿಡಬೇಡ, ಸತಿ ಧರ್ಮವನ್ನ ಪಾಲಿಸು, ಆ ನೀನು ಆಚರಿಸಿದಂತ ಧರ್ಮವೇ ನಿನ್ನನ್ನು ರಕ್ಷಿಸುತ್ತದೆ
ಬಿಡಬೇಡ. ಆ ಈಗ ನಿನ್ನನ್ನು ಕಾಪಾಡಿದ್ದು ಅದೇ.
ಎನ್ನುವಂತ ಮಾತು.
ಹೌದೌದೌದು,
ಅಂದ್ರೆ ನಾನು ಆಚರಿಸಿಕೊಂಡು ಬಂದಂತ ಧರ್ಮದಿಂದ ನಾನು ಆಗಿದ್ದು ಹೊರತು ನಿಮ್ಮದೇನಿಲ್ಲ.
ನಿನ್ನ ರಕ್ಷಣೆ ಆಗುದು. ಹೌದು. ಆಹಾ.
ಆಗ್ಲಿ ಆಗ್ಲಿ.
ಬಾ ಬಾ.
ಯಾರಿಗಂದದಲ್ಲಿ ನಡೆ ತರುತ್ತಿರಲು.
ಏ ಕರ್ಮ ಮಾರ, ನೀನ ಮಾರಾಯ ಪಾಪಣ್ಣ ಅಂತ ನನ್ನ ಜೀವನದಲ್ಲಿ.
ನೀನೇನ ಆ ಪಾಪಣ್ಣ ಅಂತ ತಿಳ್ಕೊಂಡೆ.
ಅಲ್ಲ, ಏಕಂಡ್ ಏಕಂಡ್ರೆ ನೀವೇ ಪಾಪಣ್ಣ ಮೇಲ್ ಬಂದ್ ಸಾಯ ಮಾರ. ಎಲ್ಲಿ ಉಪಾದ್ರ ಕೊಟ್ಟು ಸಾಯ್ತಿ ಮಾರ.
ಎಂತ ಏನು
ನೀನು ಕುಳ್ಳ ಅಂತ ಗೊತ್ತುಂಟು, ಮತ್ತೆ ಯಾಕೆ ಹಾರಿದ್ದೀರಿ?
ನಾನು ಪಾಪಣ್ಣದ ಪುಟ್ಟ ಕೀಸದೆ ನೀನೇನ?
ನಾನು ಎದುರು ಸತ್ತೆ ಮಾರ.
ಆದ್ರೂ ಒಳ್ಳೇದಾಯ್ತು, ಕಿರ್ಮಿಟ ಒಂದು ಹೋಯ್ತು
ಅಡ್ಡಿಲ್ಲ, ಹೊಸ ಜಾತ್ರೆ ಎಲ್ಲ ಹತ್ರ ಉಂಟು ನೋಡು.
ತೊಂದ್ರಲ್ಲ. ಆದ್ರೂ ಮರ್ಯಾದೆ ಉಳಿತು.
ಮಾನ ಹೋದ್ರು ಯಾರು ನೋಡ್ಲಿಲ್ಲ. ಈ ಮಾನ ಮರ್ಯಾದೆ ಹೋಗುದು ಯಾವಾಗ? ಯಾರಾದ್ರೂ ನೋಡಿದ್ರು ಮಾತ್ರ
ಅದು ಮಾನ ಮರ್ಯಾದೆ ಇದ್ದರೆ ಮಾತ್ರ ಹೋಗದ, ನಮ್ದಿಲ್ಲ ಪಾಪದ್ದಲ್ಲ.
ಹೌದಲ್ವಾ? ಬೇರೆಯವ್ರು ನೋಡಿದ್ರು ಮಾತ್ರ. ಮನೆ ಹೋಗುವ.
ಯಾರು ಇದ್ದಾಗ ಮನೆಗೆ ಹೋಗುವ.
ಸ್ವಾಮಿ ಶರಣಮಯ್ಯ.
ಅಯ್ಯಪ್ಪ ಶರಣಮ್ಮಯ್ಯಪ್ಪ ಗೋವಿಂದ ಹರಿಹರ ಸುತನೇ ಅಯ್ಯಪ್ಪ ಸ್ವಾಮಿಯೇ ಶರಣಂ ಅಯ್ಯಪ್ಪ ಅಯ್ಯಪ್ಪ.
ಎಂತ ಮಾಲ
ಸ್ವಾಮಿಯೇ ಶರಣಮಯ್ಯಪ್ಪ ಹರಿಹರ ಸುತ್ತನೆ ಗಂಗಾ ಹೌದು ಹೌದು ಸ್ವಾಮಿಯೇ ಸ್ವಾಮಿ.
ಯಾರಿಗೋ ಮಾಲೆ ಹಾಕಿದ್ದೀರ?
ಅದು ಯಾರು ಕರೆದ?
ಗೋವಿಂದ
ಗೋವಿಂದ ಗೋವಿಂದ.
ಎಲ್ಲ ತಿರುಪತಿ ಯಾತ್ರೆ ಅವರು ನೋಡು, ಯಾರು ನೋಡು.
ಯಾರೋ ತಿರುಪತಿ ಹೊರಟಿದ್ದಾರೆ, ಬಾರಿ ಒಳಗಾಯ್ತು.
ಸುಂದರಿ
ಹೊಳಿರಿ. ಅದು ಹೊತ್ತಿಗೆ ಅದು ಹತ್ತು ಹತ್ತು.
ಅದೊಂದು ಉದ್ರಿ ಹೋಗ್ತಿತ್ತು, ಜಾಸ್ತಿ ಮಾಡ್ಕೊಳ್ಳಿ.
ಕರ್ಮನ
ಅಲ್ಲ, ಅದು ಏಕತಾಳ ಹೌದಾ?
ಏಕತಾಳು ಅಲ್ಲ, ರೂಪಕ.
ಏಕತಾಳವಾ? ರೂಪಕ್ವಾ?
ಆ ಸುದ್ದಿ ಒಂದು ಎತ್ಬೇಡ ಮಾರಾಯ.
ನಮಸ್ಕಾರ
ಹೇಗಿದ್ಯಾ ಹೇಗಿದ್ಯಾ?
ನಮಸ್ಕಾರ.
ನಮಸ್ಕಾರ.
ನೀವು ಇಲ್ಲಿ
ನಾವಿಲ್ಲಿ ನಾವಿಲ್ಲಿ
ನಾವೆಲ್ಲ
ಹೌದಾ?
ಹೌದು.
ನಾವೆಲ್ಲೋ ಇರ್ತೇವೆ.
ನಾನು ನಿಮ್ಮದೇ ಹುಡ್ಕಂತ ಬಂದಿದ್ದು, ನಾನು ನಿಮ್ಮದೇ ಹುಡ್ಕಂತ ಬಂದಿದ್ದು.
ನಾವೇನು ಸಾಲ ಕೊಡುವುದಿಲ್ಲ ನಿನಗೆ.
ಹಾ ಹಾ, ಸಾಲ ಕೊಡುದಲ್ಲ.
ಹ ಹ
ಮದುವೆ ಆದ್ರ ಮೇಲೆ ಇಬ್ಬರು ಕಣ್ಣಿಗೆ ಕಂಪಿಲ್ಲ ಮಾರ ನೀವು.
ಕೆಲಸ ಎಂತ ಕೆಲಸ ನಮ್ದು? ಅಯ್ಯೋ, ಕೆಲಸ ಒಂದೆರಡು
ರಾತ್ರಿ ಸಮಯ
ಓ ಹಾಗೆ ನಾನು ನಿಮ್ಮನ್ನು ಹುಡುಕಿ ಹಗಲಾತ್ರಿ ಭಯಂಕರ ಕೆಲಸ ನಿಮ್ಗೆ.
ಕೆಲಸ ಅಲ್ಲ. ಹ ಹಗಲು ರಾತ್ರಿ ಕೆಲಸ. ಹ ಇವತ್ತು ಮೆಕ್ಕಿಗಟ್ಟೆಗೆ ನಾಳೆಗೆ ಕೇಳ.
ನನಗೆಲ್ಲ ಎಲ್ಲ ನನಗೆ ಅವ್ರಿಗೆ ಗೊತ್ತಿತ್ತು, ನಂಗೆ ಗೊತ್ತಿಲ್ಲ.
ಎಲ್ಲ ಎಲ್ಲ ಎಲ್ಲ.
ಓಯ್, ನಾಳೆಗೆಲ್ಲ ಆಗ್ಲಿ ಈಗ ನಿಮ್ಮ ಹತ್ರ ಒಂದು ಸ್ವಲ್ಪ ಮಾತಾಡಬೇಕಂತ ಬಂದಿದ್ದಾನೆ.
ಹ ಹ ಆಯ್ತು, ಮಾತಾಡಿ.
ಮದುವೆ ಆಯ್ತಾ? ನಿಮ್ಗೆ ಎಂತ ಆಯ್ತಲ್ಲ ಇಷ್ಟೆಲ್ಲ ಎಂತ ಮಾಡುದು ಮಾರ್ರೆ ನೀವು?
ಆಯ್ತು ಸಾಹೇಬ್, ಕೆಲಸ ಕೆಲಸ.
ಹಾ, ಓ ಕೆಲಸ, ನಿಮ್ ಕೆಲಸ ನೋಡಿ ಭಯಂಕರ ಗೊತ್ತಾಯ್ತು ನನಗೆ.
ಹೇಳ ಹೇಳ.
ಒಳ್ಳೆ ಒಳ್ಳೆ ಮದುವೆಯಲ್ಲಿ ಒಳ್ಳೆ ಊಟ.
ಎಂತ ಊಟ? ನಾಯಿ ಊಟ, ಊಟ ನಾಯಿ ಊಟ.
ಎಂತ ಒಳ್ಳೆ ಊಟ.
ಎಂತ ಅವ್ರು ಯಾರು ಯಜಮಾನಿಕೆ ನಿಮ್ಮ ಮಾವಂದ
ಹಾ,
ಮತ್ತೆ ಅನ್ನ ಸಾರು ಅಂತ ಹೇಳಿದೆ, ಅನ್ನ ಹಾ ಹಾಗೆ ಹುಳಿಯನ್ನ ಬಹುಶಃ ಹುಳಿ ಹಾಕಿದ್ದೀರೇನು?
ಅನ್ನ ಸಾರು, ಅನ್ನಕ್ಕೆ ಸಾರು, ಹುಳಿ ಅನ್ನ. ಹಾ ಹಾ, ಹುಳಿ ಐಸಾಲ ಹಾಲು
ಹುಳಿ ಅದಕ್ಕೆ. ಹಾ ಹಾ ಹುಳಿ ಮತ್ತು ಅನ್ನ ಪೈಸಾ ಲಾಡ
ಹಾ, ಬಾಳ
ಹೋಳಿಗೆ,
ಹೋಳಿಗೆ ಹೇಗಿತ್ತ?
ಹೋಳಿಗೆ
ಅಲ್ಲಿ ಹೋಳಿಗೆ ಒಳ್ಳೆ ಇತ್ತು, ಇಲ್ಲಿ ಕಡಿಮೆ ಆಗಿತ್ತು.
ಹಾ
ಕಡಿಮೆ ಸುದ್ದಿ ಒಂದ್ ಬೇಡ ಮಾರಾಯ.
ಎಲ್ಲ ಕಡಿಮೆ ಅಲ್ಲ, ಕಡಿಮೆ ಅಲ್ಲ, ಕಡಿಮೆ ಅಲ್ಲ. ಕಡಿಮೆ ಒಂದು ಎರಡು ಇರ್ಲಿ, ಅವ್ರಿಗಿರ್ಲಿ,
ಯಾವ್ದ ಎಷ್ಟು
ಯಾವ ವಿಷಯ ಮಾತಾಡ್ತೀಯ?
ಅವ್ರಿಗೆ ಅವ್ರಿಗೆ ಎಂತ?
ಕಡಿಮೆ? ನಿಮ್ಗೊಂದು ಐದು, ಅವ್ರಿಗೊಂದು ಎಂಟು.
ಹಾ ಎಂತ ಎಂತ ಹೇಳಿದ ಈಗ?
ಕಡ್ಬ ವೀರಾದ ವೀರ, ಸೂರಾದ ಶೂರ, ಬದುಕೊಂಡು ಸೂರ ನೀವು.
ಯಾರು ಹೇಳ್ದೆ? ಹಾ ಕೊಡ್ಸೂರ
ವೀರ ನೀವು,
ಕೊಡ್ಕೊಡು.
ಪಡ್ಕೊಡ್ಸೂರ ಹೋಗಿ ಆಯ್ತು.
ವೀರಾದ ವೀರನ ಎಲ್ಲ ಎಲ್ಲ ಗೊತ್ತಿತ್ತು ನನಗೆ, ಎಲ್ಲ ಗೊತ್ತಿತ್ತು.
ಹೇ ಎಲ್ಲ ಎಲ್ಲ ಗೊತ್ತಾಯ್ತಾ?
ನೀನ್ ನೋಡಿದೆ ಮಾರಾಯ,
ಪಾಪನ ನಿಮ್ಮ ಗುಡುಂ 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 ಅಂತಂತೆ ಆಯ್ತಾ?
ದೂತ, ನಮ್ಮ ಮರ್ಯಾದೆ ಪ್ರಶ್ನೆ, ಮಾನ ಪ್ರಶ್ನೆ.
ಹಾ ಹಾ, ಯಾರಿಗೆ ಯಾರಿಗೂ ಹೇಳುವುದಿಲ್ಲ ನಾನು.
ಯಾರಿಗೂ ಹೇಳ್ಬೇಡ, ಯಾರಿಗೂ ಹೇಳ್ಬೇಡ, ಯಾರಿಗೂ ಹೇಳ್ಬೇಡ.
ನಾವು ಸದ್ಯಕ್ಕೆ ಮದುವೆ ಆದ್ಮೇಲೆ ಮಾವನ ಮನೆ ಬಿಟ್ಟು ನಮ್ಮ ಊರೇ ಸೇರ್ಲಿಲ್ಲ.
ಹೌದು,
ಹಾ ಹಾ,
ನಾವು ಜೀವಮಾನ ಪರ್ಯಂತರ ಇಲ್ಲೇ ಇರ್ಬೇಕಂತ ಮಾವನ ಮನೆ ಒಂದು ತಪ್ಪಿಸ್ಬೇಡ ಮಾರಾಯ.
ಮಾವನ ಮನೆ ಯಾರಿಗೂ ಮಾವನಿ.
ಯಾರಿಗೂ ಹೇಳ್ಬೇಡ. ಅದ್ರ ಮಾವನಿಗೆ ಅಂತ ಹೇಳ್ಬೇಡ, ಹೇಳ್ಬೇಡ, ಹೇಳ್ಬೇಡ ನಿಮ್ಮ ಮಾವನಿಗೆ.
ಹಾ, ಮತ್ ನಾ ಎಂತ ಹೇಳುದು ಮತ್ತೆ?
ಆ ಮಾವನಲ್ಲಿ ಹೋಗಿ ಹೀಗ ಪಾಪಣ್ಣನ ನೋಡ್ಲಿಕ್ಕಾಗಿ ನಿನ್ನ ಮುದ್ದಿನ ಅಳಿಯಂದಿರಿಬ್ರು ಹೋದ್ರು, ದುರ್ಮುಖ ದುರ್ಮತಿಯರು.
ಹೇಗೆ? ಹಾ ಹಾ
ಆದ್ರೆ ಪಾಪಣ್ಣ ಏನೋ ಬೇಡದ ಕಲ್ಪನೆ ಮಾಡಿಕೊಂಡು ಎಂತ ಎಂತ
ಹ್ಮ್
ಮುದ್ದಿನ ಒಳ್ಳೆಯದ್ರಿಗೆ
ಎಂತ ಐತೆ
ಎಂತ
ನಮ್ ನಮ್ಗೆ ಹೊಡೆದ.
ಅಂತ ಹೇಳ್ತಿದ್ದಪ್ಪ.
ಪಾಪಣ್ಣ ಪೇರ್ ಕಲ್ಪನೆ ಮಾಡ್ಕೊಂಡು ನಮಗೆ
ಪಾಪಣ್ಣೇ ನಮ್ಗೆ ಹೊಡೆದ.
ಕಲ್ಪನೆ ಮಾಡ್ಕೊಂಡು
ಹೊಡೆದ ಅಂತ ಹೇಳ, ನಾ ಅವು ನಮ್ಗೆ ಹೊಡೆದು ಅಂತ ಹೇಳ್ಬೇಡ.
ಅವ ಮಾಡ್ದ ನಡಕಾಗ
ನಾನು ಅವನು ಎಂತ ಎಂತದೀಗ
ಇಷ್ಟು ಹೇಳಿದ ಖರ್ಚಿಗೆ ಯಾರು ಕೊಡುವ?
ಖರ್ಚು ಬೇಡ ನನಗೆ, ನನಗೆ ಅಂತಾರು ಕೊಡ್ಕತ್ ನೀವು ಎಂತಾರು ಕೊಡಿ ನನಗೆ.
ಎಂತ ಕೊಡುದು ಮರ? ಏ ಪುಣ್ಯಾತ್ಮ, ಏ ಏ ಅದು ಈಗ ಮಾಡಿಸು ಬಾರಿ ಕಷ್ಟ ಬರ ಬೆಳ್ಳಿ ಅದು ಅದು ಬೆಳ್ಳಿಯ ಪುಣ್ಯಾತ್ಮ.
ಒಂದಿದ ಒಂದಿದ ಬೇಡ ನನಗೆ, ಇದೇ ಬೇಕ. ಬೆಳ್ಳಿ ಅಂದ್ರೆ ಚಿನ್ನ ಬೇಕಲ್ಲ ಈಗ,
ಹಾ ಚಿನ್ನುವ ತಗೋ,
ಚಿನ್ನ ಬೇಕು ನನಗೆ.
ಎರಡು ತಿಂಗಳವರು ಮತ್ತೂ ಚಂದ ಕಾಣುತ್ತೆ.
ಮತ್ತು ಪಳ ಪಳ ಅಂತ ಒಂದು ನಾಲ್ಕು ಮರಿ ಬರಲಿ ಈಗ
ಫಳಫಳ ಹೊಳಿತಾಗ ನಾನು ನಿನಗೆ
ಏ ಸಾಕು ಮಾರ್ರೆ, ಒಂದ್ರ ಸುಧಾರ್ಸು.
ಒಂದ್ರಾಗೆ.
ಇಲ್ಲ ಹೊಯ್ ನಮ್ದು ನಮ್ಗೇನು ಬರಗಾಲ ಏನಿಲ್ಲ.
ಮತ್ತೆ ಹೌದಪ್ಪ, ಎಷ್ಟು ಬೇಕಾದ್ರೂ ಉಂಟು.
ಎಷ್ಟು ಎಷ್ಟು ಬೇಕು ನನಗೆ ಪ್ರಶ್ನೆ
ಮತ್ತೆ ಕಡುಬು ತಿಂದ್ರಿಲ್ಲ ನೀವು?
ಸಾಕು, ಯಾರ ಹತ್ರ ಹೇಳಬೇಡ.
ಇಲ್ಲ ಇಲ್ಲ, ಹಾ ಯಾರು ಹೇಳುವುದಿಲ್ಲ, ಇಲ್ಲ ಇಲ್ಲ ಹೇಳುವುದಿಲ್ಲ ಇಲ್ಲ.
ಹಾ ಯಾರು ಹೇಳ್ಬಾರ್ದು. ಹಾ
ಬುದ್ಧಿ ಕಲಿಸ್ತಿ ಪಾಪ ನಿಮ್ಗೆ.
ಏನು ಮಾಡೋಡಿ ಬಂದೆ?
ನಾನು ನಿಮ್ಮನ್ನ ನೋಡಕ್ಕಂತ ಬಂದಿದ್ದು
ಯಾಕದೂತ?
ಮದುವೆ ಮುಗ್ದ ಮೇಲೆ ಸ್ವಲ್ಪ ಬಿಡು ತಕೊಂಡೆ ನಾನು ಸ್ವಲ್ಪ.
ಆ ಎರಡು ದಿನದ ಬಿಡಬೇಕು ಎನ್ನುವ ಹಾಗೆ ಕೇಳಿಕೊಂಡಿಯಲ್ಲ, ಏನು ಹೇಗುಂಟು ಮನೆಯಲ್ಲಿ ಸಂಸಾರ ಅಲ್ಲ?
ಹೌದು ಹೌದು, ಮನೆಯಲ್ಲಿ ನಾನು ಒಂದು ದಿನವೂ ಇಲ್ಲ ಮನೆಯ, ಒಂದು ದಿನವೂ ಇಲ್ಲ ನಾನು.
ಮನೆಯಲ್ಲಿಲ್ವಾ? ಮತ್ತೆ ಬಿಡು ತಕೊಂಡು ಎಲ್ಲಿಗೆ ಹೋದೆ ಪುಣ್ಯಾತ್ಮ?
ತಿರ್ಗಾಟ ಪ್ರಾರಂಭ ಮಾಡಿದ್ದು.
ನೀನೊಂದು ರೀತಿಯ ಪರಿಸರ ಪ್ರೇಮಿ.
ಮತ್ತೆ ಹೀಗೆ ಹೋಗ್ತಾ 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 ಇರುವಾಗ ಪ್ರಥಮವಾಗಿ ಅವರು ನಿಮ್ಮ ಮಗಳಿದ್ರಲ್ಲ ಹೇಮಮ್ಮ, ಅವ್ರ ಮನೆಗೆ ಹೋದೆ.
ಆ ಆ ಯಾರು? ಹಾ ಹಾ ಹೇಮಸುಂದರಿ ಮನೆಗೆ ಹೋದೆಯಾ?
ಹೌದಪ್ಪ,
ಹೇಗಿದ್ದಾರೆ ಮುದ್ದು ಅಳಿಯ ಮತ್ತು ಮಗಳು?
ಅಳಿಯ ಮತ್ತು ಮತ್ತು ಮಗಳು ಇಬ್ಬರು ಚೌಕಿಯಲ್ಲಿದ್ದಾರೆ.
ಅಲ್ಲಿಗೆ ಹೋದ್ರ ಸೌಖ್ಯದಲ್ಲಿದ್ದಾರೆ.
ಹೌದಲ್ಲ? ಹೌದು, ಸೌಖ್ಯ ಸೌಖ್ಯ.
ಆ ಇರ್ಲೇಬೇಕು, ಇರ್ಲೇ, ಇನ್ನೂ ಒಂದು ನಾಲ್ಕು ದಿನ ಅಲ್ಲೇ ಇರ್ಲಿ, ಹೊರಗೆ ಬರುವುದೇ ಬೇಡ.
ಆ ಅವರು ಸೌಖ್ಯ ಎಲ್ಲ ತಿಳಿದೆ ನಾನು.
ಹಾ
ಕುಡಿಲಿಕ್ಕೊಂದ್ ಸ್ವಲ್ಪ ಹಾಲು ಕೊಟ್ರು.
ಹೌದಾ?
ಹಾ ಹಾಲೇ ಕುಡ್ದೆ.
ಹಾಲೇ ಕುಡ್ದೆ, ಸಂತೋಷ.
ಹಾಲು ಕುಡ್ದನ ಮತ್ತೆ ತಡಗಿಡ ಮಾಡಲಿಲ್ಲ.
ಮತ್ತೆ ಎಲ್ಲಿಗೆ ಹೋದೆ?
ಮತ್ತೆ ಮುಂದೆ ಹೋದೆ.
ಹಾ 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 ರೂಪ, ಅಲ್ಲಿಗೆ ಹೋದೆ.
ಮತ್ತೊಂದು ಮಗಳಿದ್ರಲ್ಲ ರೂಪಮ್ಮ, ಹಾ ಅಲ್ಲಿಗೆ ಹೋದೆ.
ಅವ್ರು ಹೇಗಿದ್ರು?
ಅವರಿಬ್ಬರು ಸೌಕೂರಲ್ಲೇ ಇದ್ದಾರೆ,
ಯಾವ್ದ್ರಲ್ಲಿ?
ಸೌಕೂರಲ್ಲಿ.
ಆ ಸೌಖ್ಯದಲ್ಲಿ ಇದ್ದಾರೆ.
ಆ ಅವರು ಯಾವ ಸಮಸ್ಯೆ ಇಲ್ಲ.
ಹಾ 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 ಹಾ
ಆದ್ರೆ ಅಲ್ಲಿ ಹಾಲು ಕೊಟ್ಟು, ಇಲ್ಲಿ ಒಂದು ಕೊಟ್ಟು ನೀರು ಕೊಟ್ರು.
ನೀರ್ ಕೊಟ್ರು, ಹಾಲು ನೀರು ಕುಡ್ದೆ.
ಆ ಹಾಲು ನೀರು ಕುಡ್ದೆ ಮತ್ತು ಸ್ವಲ್ಪ ತಿರುಗಾಟ ಮಾಡ್ಬೇಕಂತ ಆಯ್ತು.
ಹಾ ಹಾ
ಹೀಗೆ ಹೋಗ್ತಾ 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 ಇರುವಾಗ ನಿಮ್ಮ ಕಿರಿ ಮಗಳ ಗುಣಮ್ಮ,
ಹಾ ಏ ಹಾ ಹಾ ಹೇಳು.
ಆಹಾ ಅವ್ರ ಮನೆಗೆ ನಾವು ಹೋಗ್ಲಿಲ್ಲ.
ಹಾ ಹಾ
ನಾವು ಹೋಗುವಂತ ಮಾರ್ಗದಲ್ಲಿ ಅವ್ರ ಮನೆ ನೋಡಿದೆ ನಾನು.
ಮನೆ ನೋಡಿದ್ಯಾ?
ಆ ಸ್ವಲ್ಪ ಅಲ್ಲಿ ನಿಲ್ದೆ ಒಡೆಯ.
ನೋಡ್ಬೇಡು. ಹಾ ಹಾ
ಆವಾಗ ಹೊರಗಿಂದ ಏನೋ ಶಬ್ದ ಬರ್ತು ಉಂಟು ಒಡೆಯ.
ಏ ಹಾಗೆ ಅದು ಭಿಕ್ಷುಕರ ಮನೆ ಅಂತ ಆದ್ಮೇಲೆ ಹಾಗೆ ದಿನ ಇರುವಂತದ್ದೇ ಗಲಾಟೆ, ಶಬ್ದ ಎಲ್ಲ ಹಾಗೆ ತಂದು ಹಾಕಿದ್ದನ್ನು ತಿನ್ನುವಂಥದ್ದು ಅದೆಲ್ಲ ಇದ್ದದ್ದೇ.
ಹ ಆಹಾ ಹ ಹೋ
ಭಿಕ್ಷುಕರ ಪಾಡೆ ಹಾಗೆ ಅಲ್ವೇನಾ?
ಅದೇ ಭಾವಿಸಿದ್ದೆ.
ಹಾ
ಅದು ಬೇಡ ಅಂತ ಸ್ವಲ್ಪ ಮುಂದೆ ಹೋದೆ.
ಹಾ ಏನು
ಮತ್ತೂ ಏನೋ ಆಗ್ತಾ ಉಂಟು. ಕಂಬಳ ಒಡೆಯ, ಕಂಬಳ ಅಲ್ಲಿ.
ಕಂಬಳವ?
ಹಾ ಅಲ್ಲಿ.
ಎಂತದ್ದು ಕಂಬಳ? ಆ ಕಂಬಳ ನಡೆಯುವ ಸ್ಥಳಕ್ಕೆಲ್ಲೋ ಬೇಡ್ಲಿಕ್ಕೆ ಹೋಗಿದ ಪುಣ್ಯಾತ್ಮ. ಬೇಡ್ಕೊಂಡು ಬಂದ, ಅದೇ ಸುದ್ದಿ ಮಾತಾಡ್ತಾ ಇದ್ದ, ನೀನು ಅಷ್ಟೊತ್ತಿಗೆ ಹೋದೆ.
ಆಹಾ ಸಂಬಳ ಎಂತ ಶಬ್ದ ಕೇಳಬೇಕು ನೀವು.
ಹಾ ಹ ಶಬ್ದವ
ಗುಡುಂ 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 ಶಬ್ದ.
ಗುಡುಂ ಗುಡುಂ ಶಬ್ದ.
ಹಾ,
ತಂದು ಪಾತ್ರೆ ಎಲ್ಲ ಆ ಕಡೆ ಈ ಕಡೆ ಹಾಕಿದ್ದೇನೋ ಮತ್ತೆ?
ಪಾತ್ರದಲ್ಲ, ಯಾರಿಗೂ ಪೆಟ್ಟು ಹೊಡೆದ ಶಬ್ದ ಕೇಳ್ತು ಉಂಟು ನನಗೆ.
ಹಾಗಾದ್ರೆ ಹೀಗೆ ಬೇಡಕ್ಕೆ ಹೋದವ ಬೇರೆ ಇವತ್ತೆಲ್ಲ ಸ್ವಲ್ಪ ತಂದ, ಹಾಗಾಗಿ ಇವಳು ಕೊಡ್ಲಿಕ್ಕೆ ಶುರು ಮಾಡಿದ್ರು ನಿಮ್ಮ ಮನೆಯಲ್ಲಿ ಹಾಗೆ ನಡೆದ ಹಾಗೆ
ಹಾಗೆ ನಮ್ಮನೆ
ಅಲ್ಲ ಹೇಳಿದ್ದು. ಹಾ ಹಾ ಹಾ
ಹಾಗೆ ನಾನು ಭಾವಿಸಿದ್ದೆ. ಅಲ್ಲಿ ಒಂದು ಕಂಡಿ ಉಂಟು ಒಡೆಯ, ಹಾಕಿದೆ ನಾನು ಮಂಡೆ.
ಕಂಡಿಗೆ ಮಂಡೆ ಹಾಕಿ
ಮಂಡೆ ಹಾಕಿ ಸ್ವಲ್ಪ ನೋಡಿದೆ, ಆ ಏನು ಶಬ್ದ ಬರ್ತುಂಟು, ಏನು ಶಬ್ದ ಬರ್ತುಂಟು ಅಂತ.
ಇಣುಕಿ ನೋಡಿದೆ. ಹಾ ಆ ಗುಣವನ್ನು ಇನ್ನೂ ಬಿಡ್ಲೇ ಇಲ್ಲ ನೋಡು. ಮಂಡೆ ಕಂಡಿಗೆ ಮಂಡೆ ಹಾಕಿ ಕಿಂಡಿ ಕಿವಿ ಹಾಕಿ ಹಾ ಆಲೈಸ್ತಾ ಇದ್ದೀಯ.
ಆಲೋಚಿಸಿದೆ. ಆವಾಗ ಅಲ್ಲಿ ನಿಮ್ಮ ಹೋದ್ರ ಹಳೆಯಂದ್ರೆ ಇಬ್ಬರು ಇದ್ರಲ್ಲ, ಅದೆಂತ ಆ ದುರ್ಮುಖ ದುರ್ಮುಖಿ ಅವರಿಬ್ಬರು ಇದ್ರಲ್ಲಿ.
ಹೋದ್ರ ಸೋದರಳಿ ಅಂದಿರು. ಹಾ ಒಲ್ಲಿಗೆ ಹೋಗಿದ್ರ?
ಹೌದೇ?
ಹಾಗೆ ಅದು ನನ್ನ ನನ್ನೊಳಿಯಂದಿರ ಸ್ವಭಾವವೇ ಹಾಗೆ.
ಏನಾಗ್ತದೆ ಏನಾಗ್ತದೆ? ಹಾ
ಅನಾಥರಾದವರ ಪಾಲಿಗೆ ಆಶಯ ದಾತಾರರಾಗುವ ಆ ಕೊಡುಗೆ, ಆ ದಾನ, ಆ ದಾ ಆ ಮನಸ್ಥಿತಿ ಯಾರಿಗೂ ಇಲ್ಲ.
ಹಾ ನಿಮ್ಮಾಗೆ ನಿಮ್ಮಾಗೆ ಇದ್ರೆ ಮಾತ್ರ ಕೊಡುವುದು.
ಹಾ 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 ಹಾಗೆ.
ಹಾ ಒಡೆಯ ಹಾಗೆ ನೋಡಿದೆ, ಶಬ್ದ ಬೇರೆ ಅಂತ ಅಲ್ಲ, ಅಳಿಯಂದ್ರೆ ಇಬ್ಬರು ಇದ್ದಾರೆ.
ಹಾ ಹಾ
ಅವ್ರು ಹೋದದ್ದು ಯಾಕೆ? ಪಾಪನ ಮತ್ತು ಗುಣಸುಂದರ ಯೋಗ ಕ್ಷೇಮ ತಿಳಿದಕ್ಕೆ.
ಹಾಗೆ ಅಲ್ವಾ?
ಆ ಆವಾಗ ಅಲ್ಲಿ ಪಾಪನ ಎಲ್ಲ ಇದ್ದಿತ್ತು.
ಹಾ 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 ಹಾ
ಪಾಪನಿಗೆ ವರ್ತಮಾನ ಬಂತು, ಅವನು ನೇರವಾಗಿ ಬಂದ, ಬಂದನ ತಡಗಿಡ ಮಾಡ್ಲಿಲ್ಲ.
ಹಾ
ಪಾಪನ ನಿಮ್ಮ ಅಳಿಯಂದ್ರಿಗೆ ಇಬ್ಬರಿಗೆ ಕೊಟ್ಟ ನೋಡಿ, ಕೊಡು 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 ಅಂತ.
ಹಾ
ನಿಜವನ್ನು ಮರೆತ ಕೂಳ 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 ನಿಜವನ್ನು ಮರೆಯದೆ ಎನ್ನಯ ಕಿರಿಬಾಲ ಎತ್ತಿ ಎನ್ನ ಕಿರಿಬಾಲಕಿಯನ್ನು ಬೆಳೆದೆ ನೀಡಲ ಮತ್ತರ ನಡೆಯ ಜನಗೋಳದು ಪಾಪಿನ ಸಾಧಿಸ.
ಏ ದ್ರೋಹಿ, ಏ ಪಾಪಿ, ಏ ಪರಮನೀಚ, ಏ ಮಾಮ ಎನ್ನುವ ಶಬ್ದ ಆಡಿದ್ರೆ ಜಾಗ್ರತೆ.
ಮಾವ ಮಾವ ಸತ್ತ, ನಿನ್ನ ಮಾವ ಸತ್ತ ಅಲ್ಲ, ಮಾವ ಅಲ್ಲ ಭಾವನ.
ಭಾವನೆ ಸತ್ತೋಯ್ತು.
ಹೌದು.
ಏ ಕೂಳ, ನಮ್ಮ ಆಸ್ಥಾನವನ್ನು ಬಂದು ಸೇರಿದೆಯಾ?
ಹ್ಮ್
ನಿಲ್ಲುವುದಕ್ಕೆ ಆಗದೇ ಇದ್ದಂತಹ ಸ್ಥಿತಿಗತಿ ನಿನ್ನದು. ಊರುಗೋಲಿನ ಆಧಾರ ನಿನ್ನ ಅಂಗಾಂಗದಲ್ಲಿ ಸುರಿಯುವಂಥದ್ದು ಕಾಯಾದ ಕೀವು.
ಹೌದು ಮೂರ್ಖ. ಹ್ಮ್ ಅಯ್ಯೋ ವಾಸನೆ.
ಇದೆಲ್ಲ ಕೂಳತನ.
ಹೌದು.
ಸುಖೋಪಭೋಗದಲ್ಲಿ ಭಾಗಿಯಾಗಬೇಕೆನ್ನುವ ಭಾವಿಸಿಕೊಂಡು ಬಂದು ನನಗೆ ಮೋಸ ಮಾಡಿದೆಯೋ?
ಹ್ಮ್ ಹೌದಾ?
ನನ್ನ ಮುದ್ದು ಒಳಿಯೆಂದರಿಗೆ ಏನು ನಿನ್ನ ಎಡಗಾಲಿಲ್ಲ ತುಳಿತವ.
ಹ್ಮ್
ಭಾರತದ ಕಾಲಕ್ಕೆ ತುಳಿದ
ಪಾಪಿ ಮಗಳ, ಇವತ್ತಿನಿಂದ ನೀನು ಭಿಕ್ಷೆಯೂ ಬೇಡಬಾರ್ದು, ನಿನ್ನ ಬಾಳೆ ಹಾಳಾಗಬೇಕು.
ಹಾಗೆ ಅಲ್ಲ,
ನಿನಗೆ ಬಾಳಿಲ್ಲ. ನನ್ನ ಅಳಿಯಂದಿರಿಗೆ ತುಳಿದೆಯಲ್ಲ, ಅದೇ ರೀತಿಯಲ್ಲಿ ನನ್ನ ಎಡಗಾಲ.
ಹೌದಾ? ಅಯ್ಯೋ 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 ಅಯ್ಯೋ
ಅಯ್ಯೋ ಅಯ್ಯೋ ಅಯ್ಯೋ ಅಯ್ಯೋ ಅಯ್ಯೋ ಅಯ್ಯೋ ಅಯ್ಯೋ ಅಯ್ಯೋ ಅಯ್ಯೋ ದೂತ ಹೋಯ್ತು ದೂತ ಎತ್ತ ಮೇಲೆ ಸಾಯ್ಲಿಕ್ಕೆ.
ಏನಾಯ್ತು? ಅಯ್ಯೋ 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 ಕುಸ್ತಿ ಎಂತ ಆಯ್ತು? ಅಯ್ಯೋ ಅಯ್ಯೋ ನಿಮ್ಮದೇ ಗೊತ್ತಾಗ್ತಿಲ್ಲ.
ಅಯ್ಯೋ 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 ಕಾಲ್ಕೇಲ್ ಅಯ್ಯೋ ದೂತ, ನನ್ನ ಕಾಲಿನ ಕೀಲ್ ಕೀಲ್ ಕೀಲು.
ಏನಾಯ್ತ? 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 ಕಾಲ ಏನಾಯ್ತ?
ಅಯ್ಯೋ ಅಯ್ಯೋ ದೇವ್ರೇ, ಅಯ್ಯೋ ಶಿವನೇ, ಅಯ್ಯೋ
ಓಯ್, ಇಲ್ಲ ಇಲ್ಲ ಮಾಡಕ್ಕೆ ಇಲ್ಲ.
ಈ ಸುತ್ತ ಹಾಳಾಗಿ ಇಲ್ಲಿ ಬಸ್ಸಾಯತ್ತೆ ನೀನು.
ಎಂತ ಎಂತಾಯ್ತ?
ಪಾಪಿ ಮಗನಿಗೆ ಅವನಿಗೆ ತುಳಿಲಿಕ್ಕೆ ಹೋಗಿ ಆಯ ತಪ್ಪಿ ಹೋಯ್ತು ದೂತ, ಆಯ ತಪ್ಪಿ ಜಾರಿ ಬಿದ್ದೆ, ಕಾಲ್ ಕೀಲು ಹೋಯ್ತು.
ಎಂತಿಲ್ಲ. ಹಾ, ಹೋಯ್ತಾ? ಸರಿ ಮಾಡ್ತೀಗ? ನಾ ಸರಿ ಮಾಡ್ತೀಯ?
ಹೌದಾ?
ಹೌದಾ?
ಹೇಗೆ?
ಸರಿ ಮಾಡ್ತೀಗ ಈಗ? ಸರಿ ಮಾಡ್ತೀಯ?
ಅಯ್ಯೋ ದೂತ, ಅಯ್ಯೋ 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 ದೇವ್ರ,
ನಾ ಸರಿ ಮಾಡ್ತೀಯ? ನಾನು ಹಿಡ್ಕೊಳ್ಳಿ, ಇದು ಹಿಂಗೆ ಹಿಡ್ಕೊಳ್ಳಿ, ಇದು ಹಿಡ್ಕೊಳ್ಳಿಲ್ಲ, ಇದು ಹೊಲಿತಿಲ್ಲ.
ಎಂತದ್ದು ಪಾಪಿ ಮಗನ ನೀನು ತಲೆ ಮಾಡಿದ್ದ ಇವಾಗ. ಏನದು ನೀನು ಜೊತೆಗೆ ಹೊಡಿತಿದ್ಯಾ?
ಕಾಲ್ ಕೇಳಿಲ್ಲ, ಒಂದು ಮರಕ್ಕೆ ನೋಡುವ.
ಮರದ ಕೀಲ, ಮರದ ಕೀಲ್ ನಿನ್ನ ಅಪ್ಪನಿಗೆ ಹೊಡೆ.
ಹ
ಅಯ್ಯೋ ನೀ ಸತ್ತ ಹಾಳಾಗ್ಲಿಕ್ಕೆ ಇಲ್ಲಿ ಬಾರ ದೂತ.
ಏನಾಯ್ತ?
ಅಯ್ಯೋ ಕುಡಿಯೋಕೆ ಏನಾದ್ರೂ ಉಂಟಲ್ಲ ಕುಡಿಯೋದಕ್ಕೆ?
ಏನಾಯ್ತ? ಹಾ, ಕುಡಿ ತಂದು ಕುಡಿದಾಯ್ತಲ್ಲ.
ಹೌದಾ? ಬೇಡ ಬೇಡ, ಸಾಯ್ಲಿ ಬಿಡು.
ಇನ್ನೆಂತ ಮಾಡುದು?
ಅಯ್ಯೋ ದೇವತಾ, ಇಲ್ಲ ಸರಿ ಆಗುದಿಲ್ಲಲ್ಲ.
ಇದು ಸರಿ ಮಾಡ್ತೀಯ ಈಗ? ಸರಿ ಆಗುದಿಲ್ಲ.
ಹಾ ಬೇಗ.
ಸರಿ ಸರಿ ಮಾಡ್ತೀಯ?
ಅಯ್ಯೋ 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 ದೂತ, ಹೇಗೌದು?
ಸರಿ ಮಾಡ್ತೀಯ? ಸರಿ ಮಾಡ್ತೀಯ? ಸರಿನೇ.
ಹಾ ಏನ್ ಮಾಡ್ತೀಯೋ?
ಅಯ್ಯಪ್ಪ, ಸರಿ ಮಾಡ್ತೀಗ.
ಅಯ್ಯೋ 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 ಎಂತದ್ದದು?
ಸರಿ ಈಗ ಕಾಲು ಕೊಟ್ಟು ಕೊಟ್ಟು ಹ್ಞೂ ಸರಿ ಈಗ.
ಆ ಅದ ಅಯ್ಯೋ ದೂತ, ಅಯ್ಯೋ ನಿನ್ನ ಕರ್ಮ ಇದೆಲ್ಲ ಎಂತದ್ದು ಇದು?
ಹ್ಞೂ ಸರಿನೇ.
ದನ ದನ ಕಟ್ಟುದು ನೀ ಕೊಡ್ತಾ ಇದ್ದೀಯಲ್ಲ ನನಗೆ.
ಸರಿ ಮತ್ತೆ ಎಂತ ಮಾಡು? ಮತ್ತೆ ಯಾವ ಸಿಕ್ಕುದು? ದನ ಕೊಟ್ಟದ್ದು ಸಿಕ್ಕುದೀಗ. ದನ ದನ ಕೊಟ್ಟದೀಗ. ದನ ದನನೇ ಕೊಟ್ಟದೀಗ.
ಅಯ್ಯೋ ಅದೆಲ್ಲ ಬೇಡ ಪುಣ್ಯಪ್ಪ, ಸಾಯತ್ತೆ ನೀನು.
ಇಲ್ಲ, ಸರಿ ಅಂತ ನಿಮ್ ಕಾಲ್ ಕೀಲು ಹೋಯ್ತಾ?
ಅಯ್ಯೋ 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 ಸಾಯ್ಲಿಕ್ಕೆ
ಹ
ಬಿಗಿ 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 ಬಿಗಿ.
ಏನ್ ನನ್ನ ಕೊಲ್ತೀಯ ನೀನು?
ಇಲ್ಲ, ಅಲ್ಲಿ ಮೇಲೆ ಕಟ್ಟುವ.
ನನ್ನ ಕಾಲಿಗೆ ನೇತಾಕ್ತೀಯ?
ಹೌದಾ?
ಯಾರನ್ನ?
ಎಲ್ಲಿತ್ತು?
ನಿನ್ನ ಅಪ್ಪನ ಎತ್ತಾಗ ಸಾಯ್ಲಿಕ್ಕೆ ಕಾಲ್ ಬೇಡ.
ಕಾಲಿಲ್ಲ. ಬೇಡ ಬೇಡ.
ಬಿಡ್ಸಲ್ಲ ಬಿಡ್ಸ ಬಿಡ್ಸು.
ಬಿಸ್ಲಿ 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 ಹೋಯ್ತ.
ಅಯ್ಯಯ್ಯೋ ಅಯ್ಯೋ ದೂತ, ಇಲ್ಲ, ನೋವು ಸಹಿಸ್ಲಿಕ್ಕೆ ಆಗುದಿಲ್ಲ, ನೋವು ಸಹಿಸ್ಲಿಕ್ಕೆ ಆಗುದಿಲ್ಲ.
ಅಯ್ಯೋ ಹೋಯ್ತ. ಎಂತ ಮಾಡುದ?
ತೆಗಿಯೋ.
ತಡೀರಿ ತಡಿ, ಇಟ್ಕೊಡ್ತೆ ಈಗ.
ಏ ಎಂತದ್ದು ಒಂದು ಬೇಡ. ಅಯ್ಯೋ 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 ಅಯ್ಯೋ, ಎತ್ಲಿಕ್ಕೆ ಆಗುದಿಲ್ಲ ದೂತ.
ಹಾ, ಏನಾಯ್ತ? ಪುಣ್ಯದ ಸಾವು ಮಾರ.
ಇನ್ನು ಈಗ ನನಗೆ ಎತ್ತಲಿಕ್ಕೆ ಆಗುದಿಲ್ಲ ದೂತ.
ಎಂತ ಮಾಡುದು? ಎಂತದ್ದು ಗೊತ್ತೀಯ? ನೀವು ಎತ್ಕೊಳ್ಳಿ, ನಾ ಎತ್ತಿ.
ಅಯ್ಯೋ ಎತ್ತಲಿಕ್ಕೆ ಆಗುದಿಲ್ಲ. ಅಯ್ಯೋ ದೂತ, ಯಾರಾದ್ರೂ ಕರೆಯೋ ಸೇವೆ ಮಾಡ್ಲಿಕ್ಕೆ.
ಹಾ ತಾತ, ಯಾರಿದ್ರ ಮಾರ ಈಗ?
ಯಾರ ಯಾರ್ಯಾರು ಅಲ್ವೋ?
ಯಾರಿದ್ರ? ಹಾ ಹಾ ಹಾ.
ನನ್ನ ಮಗಳು ಹೇಮ, ಹೇಮನ ಕರೆಯೋ ಬೇಗ. ಅಯ್ಯೋ ದೂತ,
ಓ ಹೇಮಮ್ಮ,
ಯಾರು?
ಅಯ್ಯೋ
ನಾನು ನಾನು ದೂತ.
ಯಾವ್ದು ಅಂತ?
ನಾನು ನಾನು ನಿಮ್ಮ ಅಪ್ಪನ ಜೊತೆಗಿದ್ದವನ.
ಅಯ್ಯೋ ನೀನಾ?
ಹೌದಾ?
ಎಂತದ್ದು ವಿಚಾರ ನೀನು?
ಅಯ್ಯೋ ಸಮಸ್ಯೆ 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 ಆಯ್ತಾ?
ಅಯ್ಯೋ, ಸರಿ ಬಿಡಿಸಿ ಹೇಳೋ ಪುಣ್ಯಾತ್ಮ.
ಹೇಳ್ತಿ ಹೇಳ್ತಿ ತಡೀನಿ.
ಅವಳಿಗೆ ಕೇಳುವಾಗ ಹೇಳೋ, ನೀನ್ ಎಂತೆಲ್ಲ ಹೇಳಬೇಡ.
ಹಾ ಹೇಳ್ತಿ ಹೇಳ್ತಿ. ಇಲ್ಲ ಇಲ್ಲ ಇಲ್ಲ, ನಿಮ್ಮ
ನಕ್ಕೋಚ ಬಾಯಿ ಮಾಡ್ಕೊಂಡು ಚಂದ ಹೇಳು. ಅಯ್ಯೋ
ಹೋಯ್ತಾ ಹೋಯ್ತಾ ಹೋಯ್ತಾ.
ಎಷ್ಟು ಎಷ್ಟು ಹೋಯ್ತಾ?
ನಿಮ್ಮ ಅಪ್ಪನ ಕಾಲು ಕೀಲು ಜಾರಿ ಹೋಯ್ತಾ?
ಅಪ್ಪನ ಕೀಲ
ಅಪ್ಪನ ಕೀಲಲ್ಲ, ಕಾಲು ಕೀಲು ಜಾರಿ ಹೋಯ್ತಾ?
ಕಾಲು ಕೀಲು ಜಾರಿ ಹೋಯ್ತು.
ನೀವು ಬರ್ಕ ಸೇವೆ ಮಾಡ್ಕ.
ಬರ್ತಾ.
ನೀವು ಬರೀ ಸೇವೆ ಮಾಡಿ.
ಅಯ್ಯೋ ನಮ್ಮ ಯಜಮಾನ್ರು ಬಿಡುದಿಲ್ಲಪ್ಪ, ಅವ್ರು ಸೇವೆ ಮಾಡ್ಬೇಕಲ್ಲ, ಅವ್ರು ಎಳ್ಕೊತಾ ಇದ್ದಾರೆ.
ಎಂತ ಮಾಡ್ತಾರ? ಏನ್ ಮಾಡ್ತಿದ್ರಿ? ಏನು ಕೈಯಲ್ಲಿ ಕೊಡ್ತಿದ್ರ? ಮತ್ತೆಂತ ಮಾಡ್ತಿದ್ರಿ?
ಏ ಬಾಯಿ, ಏನ್ ಮಾಡಿದ್ರಂತೆ?
ಅವ್ರ ಕೈಯಲ್ಲಿ ಕೈ ಎಣ್ಣೆ ಹಾಕ್ತಿದ್ರಂತೆ, ಹಾಕ್ತಿದ್ರಂತ ಗಂಡ ಹೆಂಡತಿ ಸೇರ್ಕೊಂಡು.
ಎಣ್ಣೆ ಏ ಹಾಗಲ್ವ, ಎಣ್ಣೆ ಮೈಯ ತುಂಬಾ ಅಧ್ಯಯನ ಮಾಡಿಕೊಳ್ತಾ ಇದ್ದಿರ್ಬೇಕು ಸ್ನಾನಕ್ಕೆ ಹೋಗುವಾಗ.
ಹಾ ಹೌದೌದೌದು. ಹಾ ಹಾ.
ಏ ಬೇಡ, ರೂಪನ ಕರೆಯೋ, ರೂಪನ ಕರೆಯೋ.
ರೂಪಮ್ಮ ರೂಪಮ್ಮ, ನಾನು ದೂತ ದೂತ.
ರೂಪಾಯಿ ರೂಪಾಯಿ. ಯಾವ ಭಿಕ್ಷುಕ ಇಷ್ಟೊತ್ತಿಗೆ ಬಂದದ್ದು?
ಅಯ್ಯೋ ಭಿಕ್ಷುಕ ಅಲ್ಲ ಮಾರ, ದೂತ. ನಿಮ್ಮ ಅಪ್ಪನ ಜೊತೆಗಿದ್ದ ನಾನ.
ಏನಾಗ್ಬೇಕು?
ಅಯ್ಯೋ ಬನ್ನಿ ಬನ್ನಿ, ನಿಮ್ಮ ಅಪ್ಪನ ಕಾಲು ಕೀಲು ಜಾರಿ ಹೋಯ್ತಾ?
ಒಂದ್ ಕಾಲ ಎರಡು ಕಾಲ
ನಿಮ್ಗಂತ ಎರಡು ಹೋಯ್ಕಿತ್ತ, ಒಂದೇ ಹೋಯ್ತು.
ಏ ಸರಿ ಹೇಳು, ಸರಿ ಹೇಳು.
ಹೇಳಿ ಸ್ವಲ್ಪ.
ಪೂರ್ಣ ಹೋಗಿಲ್ಲ, ಅರ್ಧ ಹೋಯ್ತು ಅಷ್ಟೇ.
ಅಯ್ಯೋ
ಅರ್ಧ ಉಂಟಾ?
ಹೌದೌದು, ನೀವು ಬನ್ನಿ, ಬೇಕು ಸೇವೆ ಮಾಡಿ ಬನ್ನಿ.
ಏನ್ ಮಾಡ್ಲಿಕ್ಕ?
ಹಾ, ಏನಾಯ್ತು ಏನಾಯ್ತು?
ಏನ್ ಮಾಡೋದು ದೂತ? ಬರಬಹುದಿತ್ತು, ಆದ್ರೆ
ಅಯ್ಯೋ
ಹಾ
ನಾವು ಮಧುಚಂದ್ರ ಬಗ್ಗೆ ಹೋಗುವ ಸಿದ್ಧತೆಯಲ್ಲಿ ಇದ್ದವರು.
ಓಯ್ ಆಯ್ತು.
ಆದ್ರೆ ಹೋದ ಬರ್ತೇವೆ, ಆಯ್ತಾ?
ಓಯ್ ರೂಪಮ್ಮ ಸಮಸ್ಯೆ ಆಯ್ತಲ್ಲ, ನಿಮ್ ಜೊತೆಗೆ ಇಪ್ಪತ್ತಿಗೆ ಇದೊಂದು ಅಭ್ಯಾಸ ಮಾಡಲಿಲ್ಲ ಮಾರ್ರೆ ಅವಳು.
ಏ ಎಂತದ್ದು? ಯಾವುದು
ಮಧು ತಿಂತಿತ್ತು ನಮ್ಮದವಳು.
ಅದಲ್ವ, ಮಧುಚಂದ್ರಕ್ಕೆ ಹೊಸ ಮದುಮಕ್ಕಳು ಹೋಗುವುದು, ಅದಕ್ಕೇನು ಅವ್ರು ಹೊರಟಿರ್ಬೇಕು ಪುಣ್ಯಾತ್ಮ.
ಸಮಯ ಯಾರಿಲ್ಲ ಮಾರ್ರೆ.
ಇನ್ನು ಯಾರು ಇಲ್ಲಲ್ಲ.
ಅಲ್ಲಿ ಇದ್ರ ಕಾಮ ಕಾಮ.
ಅಳಿಯಂದ್ರು ಅಳಿಯಂದ್ರು ಬರ್ತಾರ, ಅವರು ಬರುವ ಹಾಗಿಲ್ಲ ಬಿಡು.
ಹಾ ಇದ್ರ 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 ಇದ್ರ.
ಆ ಅವರ
ಆ ದುರ್ಮತ ದುರ್ಮತ.
ಏನ ಏನ
ನಾನು ನಾನು ದೂತ, ಭೂತ ಅಲ್ಲ ದೂತ.
ಯಾವ ಭೂತ?
ಸಮಸ್ಯೆ ಆಯ್ತು ಮಾರ್ರೆ.
ಸರಿ ಆಯ್ತು ನೀನು.
ಸರಿಯಾಗಿ ನಾನಲ್ಲ, ನಿಮ್ಮ ಮಾವ ಅಲ್ಲ.
ಎಂತಾಯ್ತ?
ಏ ಹೇಗೆ ಬಾರೋ,
ತಡೀರಿ ಬರ್ತದೆ. ಅಪ್ಪನ ಕಾಲ, ಅಪ್ಪನ ಅಲ್ಲ, ಮಾವಲ್ಲ, ಮಾವ
ನೀ ಅಪ್ಪನ ಯಾರನ್ನ ಅಪ್ಪ ಮಾಡ್ತೀಯೋ ಯಾರನ್ನ ಅವನ್ ಮಾಡ್ತೀಯೋ?
ತಡೀರಿ ಮಾರ್ರೆ, ಬನ್ನಿ ಬನ್ನಿ ಬನ್ನಿ.
ಕೀಲು ಹೋದ್ರು ಚೇತನಾಚಾರ್ಯರು ಕೊಡುಗಡ ಒಂದ
ಅಯ್ಯೋ
ಆ ನೀವು ರಾಣಿ ಎಂತ ಮಾಡ್ತಿದ್ರಿ?
ಚೇತನಾಚಾರ್ಯರು ಕೀಲು ಕೊಡುಗಡ. ನಾವೀಗ ಸ್ವಲ್ಪ ಹಾಕ್ತಾ ಇದ್ದೇವೆ ಅದೇ.
ಎಂತ ಪೂರ್ಣ ಹಾಕ್ಬೇಡಿ, ಸ್ವಲ್ಪ ನಂಗಿರ್ಲಿ.
ಏ ದೂತ, ಯಾರು ಇಲ್ಲ ಅಂತ ಆದ್ರೆ ಮತ್ತೇನು?
ಯಾರು ಇಲ್ಲಿ? ಯಾರು ಬರ್ತಾರೆ
ನೀನಿದ್ಯಲ್ಲ.
ಅನಿತರಲಿ ಗುಣಸುಂದರಿಯು ನಡೆತರಲಾಗ
ಅಯ್ಯೋ ಅಯ್ಯೋ
ತಾತ ವೃದ್ಧಾಪ್ಯದೊಳಗೀ ತೆರನ ಕ್ರೋಧವಿದು. ತಾತ ವೃದ್ಧಾಪ್ಯದೊಳಗೀ ತೆರನ ಕ್ರೋಧವಿದು ರೀತಿಯೆಲ್ಲವೂ ಜೀವಗಾತುಕ ಬಿಣಿಸುವರೇ ಪ್ರೀತನು ತುಳಿದರೆ ಪ್ರೀತನ ತುಳಿದೆಯ ದುರ್ನೀತಿಯಲ್ಲವೇ ಪೇಳ್ವೆದಾದ ಲಿಪಿ ಮೀರಲಾರೆ. ತಾತ ವೃದ್ಧಾಪ್ಯದೊಳಗೀ ತೆರನ ಕ್ರೋಧ.
ನಾನಪ್ಪ ನಿಮ್ಮ ಕಿರಿಯ ಮಗಳು ಪ್ರೀತಿಯ ಗುಣಸುಂದರಿ ಬಂದಿದ್ದೇನೆ. ಯಾಕಪ್ಪ, ಯಾಕೆ ಈ ರೀತಿಯ ಅಂತ ಒಂದು ಕಾರ್ಯ ನಡೆದು ಹೋಯಿತು? ಇಳಿ ವಯಸ್ಸಿನಲ್ಲಿರುವಂತಹ ನೀವು ಈ ಬಗೆಯಲ್ಲಿ ಕ್ರೋಧಗೊಂಡ್ರೆ ಪರಿಣಾಮ ಎನ್ನುವುದು ನೀವೇ ಅನುಭವಿಸಬೇಕಂತ ಪರಿಸ್ಥಿತಿ ಬಂದಿದೆ ನೋಡಿ. ಅಲ್ಲ ಅಂತಾದ್ರೆ ನನ್ನ ಪ್ರೀತನಿಗೆ, ನನ್ನ ವಲ್ಲಭನಿಗೆ ತುಳಿಯುವುದಕ್ಕೆ ಮುಂದಾದ್ರೆ ಪರಿಣಾಮ ನೀವೇ ಕಾಲನ್ನ ಕಳೆದುಕೊಳ್ಳಬೇಕಂತ ಸ್ಥಿತಿ ಬಂತು. ಆವತ್ತು ನನಗೆ ಆಡಿದವರು ನೀವು. ನಿನ್ನ ವಿಧಿಯನ್ನ ಬದಲಾಯಿಸ್ತೇನೆ ಎನ್ನುವ ಹಾಗೆ ಪೌರುಷದ ಮಾತನಾಡಿ ಪೌರುಷದಂತೆಯೇ ನಡೆದುಕೊಳ್ಳುವುದಕ್ಕೆ ಮುಂದಾದವರು ನೀವು. ಆದರೆ ಇವತ್ತು ಆರೋಗ್ಯವಂತರಾಗಿರುವಂತ ನೀವು ಇದ್ದಕ್ಕಿದ್ದಂತೆ ಈ ಸ್ಥಿತಿಗೆ ಒಳಗಾಗುವುದಕ್ಕೆ ಕಾರಣ ಅದು ನಿಮ್ಮ ವಿಧಿ ಅಲ್ಲದೆ ಮತ್ತೇನು ಹೇಳಿ. ಅದೇನೇ ಇರಲಿ, ಈ ಹೊತ್ತಿನಲ್ಲಿ ನಿಮ್ಮ ಸೇವೆಯನ್ನ ಮಾಡುವುದಕ್ಕೆ ಯಾರೂ ಇಲ್ಲ ಎನ್ನುವ ಹಾಗೆ ಕೊರಗಬೇಡಿ, ಚಿಂತಿಸಬೇಡಿ. ನಾನು ನಿಮ್ಮ ಮಗಳಪ್ಪ, ನಿಮ್ಮ ಸೇವೆಯನ್ನ ನಾನು ಮಾಡ್ತೇನಪ್ಪ.
ಸಾಯ್ಲಿಕ್ಕೆ ನೀನಿದ್ಯಾ? ಸಾಯ್ಲಿಕ್ಕೆ ಅನಿಷ್ಟ ಪಿಂಡ, ನಿನ್ನ ಮುಖಾವಲೋಕನ ನಿಷಿದ್ಧ. ಮಾರಿ ಸಂತಾನದವಳೆ ಬಂದ್ಕೊಂಡು ಎಲ್ಲಿ ನೀನು ಸೇವೆ ಮಾಡ್ತೀಯ? ನೀನು ಸೇವೆ ಮಾಡುದಲ್ಲ, ನನ್ನ ಸ್ಪರ್ಶ ಮಾಡಿದ್ರೆ ನನ್ನ ಸಾವಿಗೆ ನೀನು ಕಾರಣ ಆಗ್ತೀಯ. ನಿನ್ನ ಮುಖ ನೋಡ್ಲಿಕ್ಕಿಲ್ಲ ನೀನು. ನಿನ್ನಂತ ಅನಿಷ್ಟ ಪಿಂಡವನ್ನು ನಾನು ಪಡೆದ್ನಲ್ಲ, ಅದು ನನ್ನ ಪ್ರಾರಬ್ಧ ಕರ್ಮ. ಅವರೇ ಕ್ಷಣ ನಿಲ್ಬೇಡ. ಸೇವೆ ನೀನು ಏನು ಮಾಡ್ತೀಯ? ನೀನು ಏನು ಸೇವೆ ನಿಂತು ಜಾಗ್ರತೆ. ಅಯ್ಯೋ ಅಯ್ಯೋ.
ಪಟ್ಟದ ರಸಿಯೇ ಕೇಳೋ ದೃಷ್ಟಾಂತವಂದ, ಪಟ್ಟದ ರಸಿ ಕೇಳೋ ದೃಷ್ಟಾಂತವಂದ.
ಬೆನ್ನಟ್ಟುವ ಮದ್ದಾನೆಯನ್ನು, ಬೆನ್ನಟ್ಟುವ ಮದ್ದಾನೆಯನ್ನು. ನಿಷ್ಠೂರ ಹೃದಯದ ಒಟ್ಟಿಗೆ ಹೋದೋ, ಬಲು ನಿಷ್ಠೂರ ಹೃದಯದ ಒಟ್ಟಿಗೆ ಹೋದೋ, ಕಷ್ಟವೇ ಎನ್ನುತ್ತಾಗ ನಡೆದು.